ಆತ್ಮೀಯ ವೀಕ್ಷಕರೇ, ವರದರಾಜ್ ಫ್ಯಾಬ್ರಿಕೇಷನ್ಗೆ ಆತ್ಮೀಯವಾದ ಸ್ವಾಗತ. ನಮ್ಮಲ್ಲಿ ಎಲ್ಲ ರೀತಿಯ ತೆಂಗಿನಕಾಯಿ ಶೆಡ್ಗಳನ್ನು ನಿರ್ಮಾಣ ಮಾಡಿಕೊಡಲಾಗುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವರದರಾಜ್ ಫ್ಯಾಬ್ರಿಕೇಷನ್. ಸ್ನೇಹಿತರೆ, ಇವತ್ತು ನಾವು ಯಾವುದೇ ರೀತಿ ತೆಂಗಿನಕಾಯಿ ಶೆಡ್ ವಿಡಿಯೋನ ಇಲ್ಲಿ ಅಪ್ಲೋಡ್ ಮಾಡ್ತಾ ಇಲ್ಲ. ಸ್ನೇಹಿತರೆ, ನಮ್ಮೂರು ಬಾರಂದೂರು, ಭದ್ರಾವತಿ ನಿಯರ್ ಇರ್ತಕ್ಕಂಥ ಊರು. ಇಲ್ಲಿ ನಮ್ಮದು ಒಂದು ಚಿಕ್ಕದಾದ ಮನೆ ಇದೆ, ಅಲ್ಲಿ ನಮ್ಮ ತಾಯಿಯರು ವಾಸವಾಗಿದ್ದಾರೆ. ಸ್ನೇಹಿತರೆ, ಶಿವಮೊಗ್ಗದಲ್ಲಿ ಯಾವುದೋ ಒಂದು ಕೆಲಸದ ಕೆಲಸಕ್ಕೋಸ್ಕರ ಹೋದಾಗ ಅಲ್ಲಿ ಬರಬೇಕಾದ್ರೆ ನಾವು ಒಂದು ನಮ್ಮ ಮನೆಗೆ ಸ್ವಲ್ಪ ಪೇಂಟ್ ಮಾಡಿಸ್ಕೊಳ್ಳೋ ಮಾಡಿಸ್ಬರೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿಕೊಂಡು ಹೋಗಿದ್ದು. ಆ ಪೇಂಟಿಂಗ್ ಕೆಲಸನ ಮಾಡಿರೋ ವೀಡಿಯೋನ ನಾನು ನಿಮ್ಮ ಮುಂದೆ ತೊಗೊಂಬರ್ತಾ ಇದ್ದೀನಿ. ನೋಡಿದ್ರಲ್ಲ, ನಾವು ಬಂದಾಗ ಈ ರೀತಿ ಇತ್ತು ಮನೆ. ಈಗ ಅದಕ್ಕೆ ಎಲ್ಲನೂ ನಾವು ಒಂದು ಪಟ್ಟಿ ಮಾಡಿಬಿಟ್ಟು ಮಾಡಿಕೊಂಡು ನೆಕ್ಸ್ಟು ಪೇಂಟನ್ನು ಹೊಡೆದಿರ್ತಕ್ಕಂಥ ಒಂದು ದೃಶ್ಯಗಳನ್ನ ಇರ್ತಕ್ಕಂಥ ಕೆಲವೊಂದು ವಿಡಿಯೋ ಮಾಡಿದ್ದು ವಿಡಿಯೋಗಳನ್ನ ನಾನು ನಿಮ್ಮ ಮುಂದೆ ತೊಗೊಂಬರ್ತಾ ಇದ್ದೀನಿ. ಸ್ನೇಹಿತರೆ, ನಾವೇ ಹೇಳಬೇಕು ಅಂತಂದರೆ ವೆಲ್ಡಿಂಗ್ ವರ್ಕ್ ಮಾಡೋದು, ಜೊತೆಯಲ್ಲಿ ನಮ್ಮ ಜೊತೆಲಿ ಒಬ್ಬರು ಪೇಂಟ್ರ್ ಒಬ್ಬರು ಇದ್ದರು, ಅವ್ರ ಹೆಸರು ವಿನಾಯಕ್ ಅಂತ ಹೇಳ್ಬಿಟ್ಟು. ಸ್ನೇಹಿತರೆ, ಅವರಿದ್ದಿದ್ರಿಂದನೇ ನಾವು ಈ ಪೇಂಟಿಂಗ್ ಕೆಲಸಕ್ಕೆ ಕೈ ಹಾಕ್ತು ಅಂತಲೇ ಹೇಳ್ಬೋದು. ನೋಡಿ, ಎಲ್ಲನೂ ಒಂದು ಕೋಟು ಪಟ್ಟಿ ಮಾಡಿದ್ದಾರೆ. ಪಟ್ಟಿ ಮಾಡಿ ನೆಕ್ಸ್ಟ್ ಎಲ್ಲ ಎರಡೆರಡು ಕೋಟ್ ಪಟ್ಟಿ ಮಾಡಿಬಿಟ್ಟು ಮಾಡೋಣ ಅಂತ ಹೇಳಿದ್ರು. ಅದೇ ರೀತಿ ಆಯಿತು ಅಂತ ಅಂದ್ಕೊಂಡು ನಾವು ಆ ರೀತಿ ವರ್ಕ್ನ ಮಾಡಿಸ್ತು ಸ್ನೇಹಿತರೆ. ಸ್ನೇಹಿತರೆ, ನಮ್ಮೂರು ಬಂದು ಬಾರಂದೂರು, ಭದ್ರಾವತಿಯಿಂದ ನಿಯರ್ ಒಂದು ಐದು ಕಿಲೋಮೀಟ್ರು ಹಿಂದೆ ಬ್ಯಾಕ್ ಅಂದರೆ ನಾವು ಬೆಂಗಳೂರು ಕಡೆಯಿಂದ ಹೋದರೆ ಫಸ್ಟು ಬಾರಂದೂರು ಸಿಗುತ್ತೆ, ಅಲ್ಲಿಂದ ನೆಕ್ಸ್ಟ್ ಐದು ಕಿಲೋಮೀಟ್ರ್ ಆದಮೇಲೆ ಭದ್ರಾವತಿ ಸಿಗುತ್ತೆ ಸ್ನೇಹಿತರೆ. ಆ ಊರಲ್ಲಿ ನಾವು ಹುಟ್ಟಿ ಬೆಳೆದಿದ್ದ ಊರು ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಅಲ್ಲಿ ನಾನು ಹೇಳ್ದಾಗೆ ನಮ್ಮ ತಾಯಿಯರು ಅಲ್ಲೇ ಇರೋದ್ರಿಂದ ನಾವು ಆವಾಗ ಯಾವಾಗಾದರೂ ಆ ಸೈಡ್ ಹೋದಾಗ ಹೋಗಿ ಬರ್ತಾ ಇರ್ತೀವಿ ಸ್ನೇಹಿತರೆ. ಆ ದೃಷ್ಟಿಯಿಂದ ನಾವು ಅಲ್ಲಿ ಒಂದು ವರ್ಕ್ ಇದ್ರಿಂದ ಅದ್ರ ಜೊತೆಯಲ್ಲಿ ಇದು ಒಂದು ಕೆಲಸ ಆಗುತ್ತೆ ಅಂತ ಪ್ಲ್ಯಾನ್ ಮಾಡಿಕೊಂಡು ಈ ವರ್ಕ್ನ ಮಾಡ್ತಾಯಿದ್ದೀವಿ. ನೋಡ್ತಾ ಇದ್ದೀರಾ ಸ್ನೇಹಿತರೆ, ವರ್ಕೆಲ್ಲ ನಮಗೆ ಚೆನ್ನಾಗಿ ಮಾಡಿಕೊಟ್ರು ವಿನಾಯಕ್ ಅವರು ಅಂತಲೇ ಹೇಳ್ಬೋದು. ಸ್ನೇಹಿತರೆ, ನಮ್ಮಲ್ಲಿ ಎಲ್ಲ ರೀತಿ ತೆಂಗಿನಕಾಯಿ ಶೆಡ್ಡು ಅಂದರೆ ನಾವು ಫ್ಯಾಬ್ರಿಕೇಷನ್ ಮಾಡೋದ್ರಿಂದ ನಮ್ಮದು ತೆಂಗಿನಕಾಯಿ ಶೆಡ್ ವರ್ಕ್ಗಳನ್ನ ನಾವು ಮಾಡಿಕೊಡ್ತೀವಿ. ಆ ತೆಂಗಿನಕಾಯಿ ಶೆಡ್ ವಿಚಾರವಾಗಿ ನಾವು ಶಿವಮೊಗ್ಗಕ್ಕೆ ಬಂದಿದ್ದು, ಅಲ್ಲಿ ವರ್ಕ್ನ ಮುಗಿಸ್ಕೊಂಡು ಜೊತೆಯಲ್ಲಿ ನಾವು ನಮ್ಮ ಬಾರಂದೂರಿನ ಮನೆಗೆ ಒಂದು ಸ್ವಲ್ಪ ಪ್ರೈಮ್ ಪೇಂಟಿಂಗ್ ಎಲ್ಲ ಮಾಡಿಸ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದ್ವು ಸ್ನೇಹಿತರೆ. ತುಂಬ ಮಳೆ ಇದ್ದಿದ್ದರಿಂದ ಸ್ವಲ್ಪ ಪಟ್ಟಿ ಮಾಡಿದ್ದೆಲ್ಲ ಒಣಗೋದಕ್ಕೆ ಸುಮಾರು ಒಂದೆರಡು ದಿನ ಲೇಟ್ ಆಯಿತು. ಆದ್ದರಿಂದ ನಮಗೆ ಇಲ್ಲೊಂದು ಸುಮಾರು ಒಂದು ಏಳೆಂಟು ದಿನ ನಾವು ನಮ್ಮ ಊರಲ್ಲಿ ಸ್ಪೆಂಡ್ ಮಾಡ್ದೋ. ನಮ್ಮೂರು ಒಳ್ಳೆ ನೇಚರು, ಮಲೆನಾಡು, ಒಂಥರ ನಮಗೆ ತುಂಬ ವರ್ಷಗಳ ಒಂದು ಹಳೆಯ ನೆನಪುಗಳನ್ನೆಲ್ಲ ತಗೊಂಬರ್ತಕ್ಕಂಥ ನಮ್ಮ ಮನೆ ಅಂತಲೇ ಹೇಳ್ಬೋದು. ನೋಡ್ತಾ ಇದ್ದೀರಾ ಸ್ನೇಹಿತರೆ.
ಸ್ನೇಹಿತರೆ, ಯಾರೆಲ್ಲ ನಮ್ಮ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಹಾಗೆ ಈ ವಿಡಿಯೋ, ಈ ನಮ್ಮ ಒಂದು ಪೇಂಟಿಂಗ್ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಏಕೆ ಅಂತಂದರೆ ನಾವು ಹೇಳಬೇಕು ಅಂದರೆ ಪೇಂಟಿಂಗ್ನವರಲ್ಲ ನಾವು, ನಾವು ಮಾಡೋದು ಫ್ಯಾಬ್ರಿಕೇಷನ್ ವರ್ಕು. ಜೊತೆಲೇನೋ ಒಂದು ನಮ್ಮ ಒಂದು ಚಿಕ್ಕದಾದ ಒಂದು ಹೊಸ ಪ್ರಯತ್ನ ಇದು. ಎಲ್ಲ ನೀಟಾಗಿ ಬಂದಿದೆ ಅಂತ ಅಂದ್ಕೊತೀವಿ. ಎಲ್ಲ ವೀಡಿಯೋ ನೋಡಾದಮೇಲೆ ನಿಮಗೇನು ಅನ್ನಿಸ್ತು ಅಂತಂದ್ಬಿಟ್ಟು ನಮಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ. ನಮ್ಮ ಊರ ಬಗ್ಗೆ ಒಂದು ನಾನು ಯಾವಾಗಾದರೂ ನೆಕ್ಸ್ಟ್ ಇನ್ನೊಂದು ಟೈಮಲ್ಲಿ ಹೋದಾಗ ಎಲ್ಲ ನಮ್ಮ ಹಳೆಯ ಸ್ನೇಹಿತರು ಅವ್ರನ್ನೆಲ್ಲ ಒಂದು ಚಿಕ್ಕದಾದ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ನೋಡ್ತಾ ಇದ್ದೀರಾ ಸ್ನೇಹಿತರೆ, ಮನೆ ಪೇಂಟಿಂಗ್ ಎಲ್ಲ ಯಾವ ಥರ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ನಮ್ಮ ವಿನಾಯಕ್ ಅವರಿಗೆ ಒಂದು thanks ಹೇಳಬೇಕು. ಏನೋ ಒಂದು ರೀತಿ ಮಾಡಿದ್ದೀವಿ ಸ್ನೇಹಿತರೆ, ಇದು ಹೇಗೆ ಬಂದಿದೆ ಏನು ಅನ್ನೋದು ನಮಗೆ ಒಟ್ಟಿನಲ್ಲಿ ಮುಂಚೆ ಇದ್ದಿದ್ದಕ್ಕೂ ಈಗಲಿಕ್ಕೂ ಒಂದು ಚೆನ್ನಾಗಿ ಬಂದಿದೆ ಅಂತಲೇ ಅನ್ನಿಸ್ತು. ನೋಡಿ, ಈ ರೀತಿ ಆಗಿದೆ ಸ್ನೇಹಿತರೆ. ಕೊನೆ ಲಾಸ್ಟಲ್ಲಿ ಎಲ್ಲ ವರ್ಕ್ ಫಿನಿಶ್ ಆದಮೇಲೆ ಮಾಡಿರ್ತಕ್ಕಂಥ ವಿಡಿಯೋ ಇದು. ಇವರು ನಮ್ಮ ತಾಯಿಯವರು, ತಾಯಮ್ಮ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೀರಾ ಸ್ನೇಹಿತರೆ. ನಮ್ಮೂರು ಒಂಥರ ಮಲೆನಾಡು. ನಾವು ಹೋಗಿದ್ದು ಸುಮಾರು ಒಂದು ಏಳೆಂಟು ದಿನವೂ ಪೂರ್ತಿ ಒಂದು ಐದು ನಿಮಿಷ ಬಿಸಿಲಿರೋದು, ಇನ್ನು ಅರ್ಧ ಗಂಟೆ ಮಳೆ ಬರೋದು, ಈ ಥರ ವಾತಾವರಣ ಒಂಥರ ಫ್ಯಾಂಟಾಸ್ಟಿಕ್ ಆಗಿತ್ತು ಅಂತಲೇ ಹೇಳ್ಬೋದು. ಯಾಕೆಂದರೆ ನಾವೆಲ್ಲ ಬೆಂಗಳೂರಲ್ಲಿ ಇದ್ದು ಇದ್ದು ನಮ್ಗೆ ಆ ಥರ ವಾತಾವರಣ ನೋಡಿ ಎಷ್ಟೋ ವರ್ಷಗಳಾಗೋಗಿತ್ತು ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಒಂಥರ ಚೆನ್ನಾಗಿತ್ತು ನಮಗೆ ಒಂದು ಎಕ್ಸ್ಪೀರಿಯೆನ್ಸ್, ಒಂಥರ ಏನೋ ಒಂಥರ ಹಳೆ ಮೆಮೊರೀಸ್ಗಳೆಲ್ಲ <laughs> ನೆನ್ಪು ಬರೋ ರೀತಿ ಇತ್ತು ಅಂತಲೇ ಹೇಳ್ಬೋದು. ನೋಡಿ, ಎಲ್ಲ ವರ್ಕ್ ಎಲ್ಲ ನೀಟಾಗಿ ಆಗಿದೆ ಸ್ನೇಹಿತರೆ. ಯಾರೆಲ್ಲ ನಮ್ಮ ಪೇಂಟ್ರು ಟಿಫನ್ ಮಾಡ್ತಾಯಿದ್ರು, ಜಸ್ಟ್ ಟಿಫನ್ ಎಲ್ಲ ಆಯಿತು, ಅವರೇ ವಿನಾಯಕ್ ಅಂತ ಹೇಳ್ಬಿಟ್ಟು ಎಲ್ಲ ನೀಟಾಗಿ ಬಂದಿದೆ ಸ್ನೇಹಿತರೆ. ಇದರಲ್ಲಿ ಇನ್ನೇನು ಹೆಚ್ಚಿನ ವಿಚಾರಗಳೇನೂ ಇಲ್ಲ. ಇನ್ನೇನಾರ ಇತ್ತು ಅಂತಂದರೆ ನಾವು ಹೇಳ್ಬೋದಿತ್ತು. ಎಲ್ಲ ನೀಟಾಗಿ ಬಂದಿದೆ ಸ್ನೇಹಿತರೆ. ನಿಮಗೇನು ಅನ್ನಿಸ್ತು ಈ ವಿಡಿಯೋ ಬಗ್ಗೆ ಒಂದು ನಿಮ್ಮ ಅನಿಸಿಕೆ ಏನಾರ ಇತ್ತು ಅಂತಂದರೆ ಒಂದು ಕಮೆಂಟ್ಸ್ ಬಾಕ್ಸಲ್ಲಿ ಒಂದು ಕಮೆಂಟ್ಸ್ ಹಾಕಿಸಿ ಹಾಕಿ. ನಾವು ಇದು ಫಸ್ಟು ನಾವು ಎಲ್ಲೂ ಯಾವುದೇ ಬೇರೆ ರೀತಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿಲ್ಲ. ಇದೊಂದು ವಿಡಿಯೋ ಒಂದು ಚಿಕ್ಕದಾಗೊಂದು ಪ್ರಯತ್ನ ಪಟ್ಟಿದ್ದೀವಿ. ನೋಡೋಣ, ಮುಂದೆ ಎಲ್ಲಾದರೂ ಬೇರೆ ಕಡೆ ಹೋದಾಗ ಈ ರೀತಿ ಯಾವ್ದಾರ ಒಂದು ಹೊಸ ಕೆಲಸಗಳು ಅಥವಾ ಬೇರೆ ಕೆಲಸಗಳನ್ನ ಮಾಡಿದ್ರೆ ಆ ವಿಡಿಯೋನೂ ಸಹ ನಾನು ಇನ್ನು ಮುಂದೆ ನಮ್ಮ ಯೂಟ್ಯೂಬ್ನಲ್ಲಿ ತೊಗೊಂಬರ್ತೀನಿ ಅಂತ ಹೇಳೋಕ್ಕಿದ್ದಕ್ಕೆ ಇಷ್ಟಪಡ್ತೀನಿ.
ನೋಡ್ತಾ ಇದ್ದೀರಾ, ಎಲ್ಲ ವರ್ಕ್ ನೀಟಾಗಿ ಬಂದಿದೆ ಅಂತ ಅಂದ್ಕೊತೀನಿ. ಯಾರೆಲ್ಲ ನಮ್ಮ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದೊಂದು ಕಮೆಂಟ್ಸ್ ಮುಖಾಂತರ ತಿಳಿಸಿ. ಜೊತೆಯಲ್ಲಿ ಯಾರಾದರೂ ತೆಂಗಿನಕಾಯಿ ಶೆಡ್ ಮಾಡಿಸ್ಬೇಕು ಅನ್ನೋರು ಯಾರಾದರೂ ಇತ್ತು ಅಂತಂದರೆ ನಮ್ಮ ವಿಡಿಯೋಗಳನ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಸ್ನೇಹಿತರು ಯಾರಾದರೂ ಮಾಡಿಸ್ಬೇಕು ಅನ್ನೋರಿಗೆ ನಮ್ಮ ವಿಡಿಯೋಗಳನ್ನ ಶೇರ್ ಮಾಡಿ. ಅವರಿಗೆ ಸ್ವಲ್ಪ ಅದ್ರ ಬಗ್ಗೆ ಏನು ಅಂತಂದ್ಬಿಟ್ಟೆಲ್ಲ ಪೂರ್ತಿ ಮಾಹಿತಿ ಇರ್ತವೆ ವಿಡಿಯೋಗಳಲ್ಲಿ. ಮಾಡಿಸೋ ಅಂಥವ್ರಿಗೆ ಅದು ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. Thanks thanks for watching Varadaraj fabrication.